ಶಿಡ್ಲಘಟ್ಟ ಸಮಾಚಾರ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಆತ್ಮೀಯ ಸ್ನೇಹಿತ ಬೆಳ್ಳೂಟಿ ಸಂತೋಷ್ ಜ್ಞಾಪಕಾರ್ಥ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪವನ್ನ ಅಭಿವೃದ್ಧಿಪಡಿಸಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ.
ಎಲ್ಲ ಕಟ್ ಮಾಡಿಸಿ, ಹೈಟ್ ಮಾಡಿಸಿ, ಎಲ್ಲ ಆಲ್ಟ್ರೇಷನ್ ಮಾಡ್ಬೋದು.
ಸ್ನೇಹಿತರು ಅಂದ್ರೆ ಎರಡು ದೇಹ ಒಂದೇ ಪ್ರಾಣವನ್ನು ಹಾಗೇ ಇರಬೇಕು. ಉತ್ತಮವಾದ ಸ್ನೇಹ ಯಾವುದಕ್ಕೂ ಅಸೂಯೆ ಪಡದೆ ಕಷ್ಟ ಸುಖದಲ್ಲಿ ಒಬ್ಬರಿಗೊಬ್ಬರು ಆಸರೆಯಾಗಬೇಕು. ಅಂತಹ ಸ್ನೇಹವು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಹಾಗೂ ಪರಿಸರ ಪ್ರೇಮಿ ಬೆಳ್ಳೂಟಿ ಸಂತೋಷ್ ರವರ ಸ್ನೇಹವಾಗಿತ್ತು. ದುರದೃಷ್ಟವಶ ಈ ಸ್ನೇಹವು ಜಾಸ್ತಿ ದಿನ ಉಳಿಯದೆ ಬೆಳ್ಳೂಟಿ ಸಂತೋಷ್ ರವರನ್ನ ಹೃದಯಾಘಾತವು ಈ ಜಗತ್ತಿನಿಂದ ದೂರ ಮಾಡಿತು. ತನ್ನ ಆತ್ಮೀಯ ಸ್ನೇಹಿತನ ಅಕಾಲಿಕ ಮರಣದಿಂದ ಮನನೊಂದ ಪುಟ್ಟು ಆಂಜಿನಪ್ಪರವರು ತನ್ನ ಸ್ನೇಹಿತನ ಕನಸುಗಳನ್ನು ನನಸು ಮಾಡಲು ಮುಂದಾಗಿ ಬೆಳ್ಳೂಟಿ ಗ್ರಾಮದ ಶ್ರೀ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪವನ್ನ ಅಭಿವೃದ್ಧಿಪಡಿಸಿ ತನ್ನ ಸ್ನೇಹಿತನ ಕನಸನ್ನು ಈಡೇರಿಸಿದ್ದಾರೆ. ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪರವರು ತಮ್ಮ ಎಸ್ಎನ್ ಕ್ರಿಯಾ ಟ್ರಸ್ಟ್ ವತಿಯಿಂದ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪದ ಅಭಿವೃದ್ಧಿಗೆ ಸುಮಾರು ಹದಿನೆಂಟು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಕಲ್ಯಾಣ ಮಂಟಪದ ಕಾಂಪೌಂಡ್ ನಿರ್ಮಾಣ, ಐಮಾಸ್ ಲೈಟ್, ಎಲೆಕ್ಟ್ರಿಕ್ ಕೆಲಸ, ಪೇಂಟಿಂಗ್ ಹಾಗೂ ಸುಮಾರು ಎರಡ್ ಸಾವಿರದ ಐದುನೂರು ಜನಕ್ಕೆ ಅಡುಗೆ ತಯಾರು ಮಾಡಲು ಅವಶ್ಯಕತೆ ಇರುವ ಪಾತ್ರೆ ಸಾಮಾನುಗಳ ವ್ಯವಸ್ಥೆಯನ್ನು ಕಲ್ಪಿಸಿ ಬಡಬಗ್ಗರಿಗೆ ಕಡಿಮೆ ದರದಲ್ಲಿ ಶುಭ ಕಾರ್ಯಗಳನ್ನು ಮಾಡಲು ಸುಂದರವಾದ ಕಲ್ಯಾಣ ಮಂಟಪದ ವ್ಯವಸ್ಥೆಯನ್ನ ಮಾಡಿದ್ದಾರೆ.
ಗುಟ್ಟಾಂಜನೇಯ ಕಲ್ಯಾಣ ಮಂಟಪದ್ದು ಎಲ್ಲ ಹಾಳು ಹಾಳು ಬಿದ್ದಿತ್ತು. ಮತ್ತು ಈ ಡೈನಿಂಗ್ ಹಾಲು ಮತ್ತು ಅಡುಗೆ ಮನೆಯಲ್ಲಿ ಒಳಗಡೆ ಬರೋಕ್ಕಾಗ್ತಾ ಇರಲಿಲ್ಲ. ಒಳಗಡೆ ಇದು ಒಳಗಡೆ ಬಂದರೆ ಹಾವುಗಳು ಕೇಳ್ತಾ ಆ ಥರ ಆ ಪರಿಸ್ಥಿತಿ ಇತ್ತು. ಇದನ್ನೆಲ್ಲ ಹೊಸದಾಗಿ ಎಲೆಕ್ಟ್ರಿಕಲ್ ಆಗ್ಬೋದು, ಸಿಮೆಂಟ್ ಕೆಲಸ ಆಗ್ಬೋದು, ಎಲ್ಲ ಕೆಲಸ ಹೊಸದಾಗಿ ಮಾಡಿ, ಟಾಯ್ಲೆಟ್ಸು, ಸಂಪು, ಎಲೆಕ್ಟ್ರಿಕ್ ಐಟಮು ಎಲ್ಲ ಹೊಸದಾಗಿ ಮಾಡ್ಬೋದು. ಇದರಲ್ಲಿ ಹಳೇದೇನು ಬರೀ ಬಿಲ್ಡಿಂಗ್ ಬಿಟ್ಟರೆ ಬೇರೆ ಏನಿಲ್ಲ ಹಳೇದು. ಎಲ್ಲ ಹೊಸದಾಗಿ ಮಾಡಿರೋ ಕೆಲಸನೇ ಇದೆಲ್ಲ. ಇದೆಲ್ಲ ಮೊದಲು ಇರ್ತಿತ್ತು ಒಲೆಗಳೆಲ್ಲ ಹಳ ಹಳ ಇತ್ತು. ಹಳ ಹೈಟ್ ಮಾಡಿ, ಗ್ಯಾಸ್ ಪೈಪ್ ಲೈನ್ ಹೊಸದಾಗಿ ಮಾಡಿ, ಎಲೆಕ್ಟ್ರಿಕಲ್ ಹೊಸದಾಗಿ ಮಾಡ್ಬೋದು ಎಲ್ಲಾನು. ಈ ಬಿಲ್ಡಿಂಗ್ ಎಲ್ಲ ಕೋತಿ ಗ್ಲಾಸ್ ಬರ್ತಾ ಇದ್ವಿ, ಮಿಸ್ ಮಾಡಿ ಫ್ಯಾನ್ಸ್, ಎಕ್ಸಾಸ್ಟ್ ಫ್ಯಾನ್ಸ್ ಹಾಕಿಸಿ, ಎಲ್ಲ ಸಿಮೆಂಟ್ ಎಲ್ಲ ಉದುರೋಗಿತ್ತು, ಕಲ್ಕಲ್ ಉದುರೋಗಿತ್ತಲ್ಲ, ಇದನ್ನೆಲ್ಲ ಪ್ಲಾಸ್ಟಿಕ್ ಮಾಡಿಸಿದ್ವಿ ಎಲ್ಲ ಎಲೆಕ್ಟ್ರಿಕಲ್ಲು. ಮತ್ತು ಕಿಚನ್ನು, ಗ್ಯಾಸ್ ಗ್ಯಾಸ್ ಪೈಪ್ ಲೈನು. ಮತ್ತು ಹಿಂದ್ಗಡೆ ಗ್ಯಾಸ್ ಸಪ್ರೇಟ್ ಮೊದಲು ಹೊರಗಡೆ ಇರ್ತಾ ಇತ್ತು. ಸಪ್ರೇಟ್ ಗ್ಯಾಸ್ ಸಿಲಿಂಡರ್ ಹಾಕೋಕೆ ಸಪ್ರೇಟ್ ಲೈನ್ ಮಾಡಿದ್ವಿ ಹಿಂದ್ಗಡೆ. ಮತ್ತು ಹೊಸದಾಗಿ attach toilets, attach bathroom, toilets ಎರಡು ಎರಡು ಇದೆ. ಮಾಡಿಸಿದ್ವಿ.
ಕಿಟಕಿ ಗ್ಲಾಸ್ ಎಲ್ಲ ಹೊಡೆಯುತ್ತೆ, ಅದೆಲ್ಲ ಆಲ್ಟ್ರೇಷನ್ ಮಾಡಿಸಿ.
ಈ ದೇವಾಲಯವು ಮುಜರಾಯಿ ಇಲಾಖೆ ಸಂಬಂಧಪಟ್ಟಿದ್ದಾದರೂ ತನ್ನ ಸ್ನೇಹಿತನ ಆಸೆಯನ್ನು ಈಡೇರಿಸಿದ್ದಾರೆ ಪುಟ್ಟು ಆಂಜಿನಪ್ಪರವರು. ಕಲ್ಯಾಣ ಮಂಟಪಕ್ಕೆ ಅವಶ್ಯಕತೆ ಇರುವ ಪಾತ್ರೆ ಸಾಮಾನುಗಳನ್ನು ಆನೂರು ಗ್ರಾಮ ಪಂಚಾಯಿತಿ ಸದಸ್ಯೆ ಹಾಗೂ ಸಂತೋಷ್ ಬೆಳ್ಳೂಟಿರವರ ಧರ್ಮಪತ್ನಿ ವರಲಕ್ಷ್ಮಿ ಸಂತೋಷ್ ರವರ ಜವಾಬ್ದಾರಿಗೆ ಒಪ್ಪಿಸಿ ನಂತರ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪರವರು, ನನ್ನ ಆತ್ಮೀಯ ಗೆಳೆಯ ಸಂತೋಷ್ ಬೆಳ್ಳೂಟಿರವರು ಜನಪರ ಕಾಳಜಿ ಇರುವಂತಹ ವ್ಯಕ್ತಿ, ಉತ್ತಮ ಸಮಾಜಕ್ಕಾಗಿ ಹಗಲಿರುಳು ದುಡಿಯುತ್ತಿದ್ದಂತಹ ವ್ಯಕ್ತಿ, ಪರಿಸರದ ಮೇಲೆ ಅಪ್ಪಟ ಅಭಿಮಾನ ಹೊಂದಿದ್ದು ಸದಾ ನಗುಮುಖಿಯೊಂದಿಗೆ ಎಲ್ಲರನ್ನ ನಗಿಸುತ್ತಿದ್ದಂತಹ ವ್ಯಕ್ತಿ. ನಮ್ಮನ್ನೆಲ್ಲ ಅಗಲಿ ನಮಗೆ ಅಗಾಧವಾದ ನೋವನ್ನುಂಟು ಮಾಡಿ ಹೊರಟಿದ್ದಾರೆ. ಅವರು ಮಾಡಿದಂತಹ ಸಮಾಜ ಸೇವೆಗಳು ನಮಗೆ ಪ್ರೇರಣೆಯಾಗಿದ್ದು, ಅವರ ಆಸೆಯಂತೆಯೇ ಬೆಳ್ಳೂಟಿ ಗೇಟ್ ಬಳಿ ಶ್ರೀ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪವನ್ನ ಅಭಿವೃದ್ಧಿಪಡಿಸಿ ಸಾರ್ವಜನಿಕರ ಅನುಕೂಲಕ್ಕೆ ಕಲ್ಪಿಸಿಕೊಡಲಾಗಿದೆ ಎಂದು ತಿಳಿಸಿದರು.
ಅಂದರೆ ಸಂತೋಷ, ಸಂತೋಷ ಅಂದರೆ ಬೆಳ್ಳೂಟಿ. ಆ ಮಟ್ಟದ ಒಬ್ಬ ಜನಪರ ಕಾಳಜಿ ಇರೋಂಥ ಒಬ್ಬ ಯುವಕ, ನನ್ನ ಸ್ನೇಹಿತ. ಭಾಳಷ್ಟು ಸಮಾಜದ ಬಗ್ಗೆ ಕಾಳಜಿ, ಕಳಕಳಿ, ಬಡವರ ಬಗ್ಗೆ ಒಂದು ಮೃದು ಧೋರಣೆ. ಏನಾದರೂ ಒಂದು ಗ್ರಾಮಕ್ಕೆ, ಸಮಾಜಕ್ಕೆ, ಪ್ರಕೃತಿಗೆ ನಾವು ಮಾಡಬೇಕು, ಈ ಜೀವನ, ಈ ಸಮಯನ ನಾವು ಯಾವತ್ತೂ ಸಹ ವ್ಯಾಯಾಮ ವ್ಯರ್ಥ ಮಾಡಬಾರ್ದು ಅಂತೇಳಿ ಆ ಒಂದು ತುರ್ತ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಂಥ ಒಂದು ಬದ್ಧತೆಯಿಂದ ಕೆಲಸ ಮಾಡ್ತಾ ಇದ್ದಂಥ ಸಂತೋಷ್ ಬೆಳ್ಳೂಟಿ ಕಳೆದ ವರ್ಷ ನಮ್ಮನ್ನೆಲ್ಲ ಅಗಲಿದ್ರು. ಭಾಳ ಮುಖ್ಯವಾಗಿ ಗ್ರಾಮಕ್ಕೆ ಅವ್ರದ್ದೇ ಆದಂಥ ಕೊಡುಗೆಯನ್ನು ನೀರಾವರಿ ಕಾಲುವೆಗಳು ಮಾಡೋಂಥದ್ದು, ಕಲ್ಯಾಣಿ ಮಾಡೋಂಥದ್ದು, ಕೆರೆ ಕುಂಟೆಗಳನ್ನ ಅಭಿವೃದ್ಧಿ ಪಡಿಸೋಂಥದ್ದು, ಖಾಸಗಿಯವ್ರ ಸಹಕಾರ ತಗೊಂಡು, ಎನ್ ಜಿ ಒಗಳ ಸಹಕಾರ ತಗೊಂಡು, ಧರ್ಮಸ್ಥಳ ಸಂಘದವ್ರ ಸಹಕಾರ ತಗೊಂಡು ಹೂಳೆತ್ತಂಥ ಕೆಲಸ ಮಾಡೋಂಥದ್ದು, ರಸ್ತೆ ಎರಡೂ ಕಡೆ ಏನು ಗಿಡ ಮರಗಳನ್ನ ನೆಟ್ಟು ಅದನ್ನು ಬೆಳೆಸೋಂಥದ್ದು, ಪೋಷಿಸೋಂಥದ್ದು, ಈ ಥರ ಬೇಸಿಗೆ ಬಂತಂದರೆ ಅವಕ್ಕೆಲ್ಲ ನೀರು ಕೊಡೋಂಥದ್ದು, ಮತ್ತು ಅದ್ರ ಜೊತೆಗೆ ಕೆರೆ ಕಟ್ಟೆನ ರೆಡಿ ಮಾಡೋಂಥದ್ದು, ಕಲ್ಯಾಣಿನ ರೆಡಿ ಮಾಡೋಂಥದ್ದು, ಅಲ್ಲಿ ಮಳೆಗಾಲದಲ್ಲಿ ನೀರು ತುಂಬಿಸಿ ಅದು ಕೆರೆಗೆ ಹೋಗೋಂಥ ರೀತಿ ಒಂದು ದೊಡ್ಡ ಮಟ್ಟದ ಅಭಿವೃದ್ಧಿ ಕೆಲಸನ ಈ ಗ್ರಾಮದಲ್ಲಿ ಮಾಡ್ಕೊಂಡು ಬರ್ತಾಯಿದ್ರು. ಅದ್ರ ಜೊತೆಗೆ ಗ್ರಾಮ ಪಂಚಾಯತಿ ಸದಸ್ಯರಾಗಿಯೂ ಸಹ ಸೇವೆ ಮಾಡ್ತಾ ಇದ್ದಂಥವ್ರು. ಸದಾ ನಗುವಿಂದ ಕೂಡಿದಂಥ ಮನುಷ್ಯ. ಸಂತೋಷ ಅಂದರೆ ಸಂತೋಷ, ಅವರೆಲ್ಲಿದ್ದರೆ ಅಲ್ಲಿ ಸಂತೋಷ ಮನೆ ಮಾಡ್ತಾ ಇತ್ತು. ಎಲ್ಲರಲ್ಲೂ ಸಹ ನಗು ತುಂಬಿರ್ತಾ ಇತ್ತು. ನಮ್ಮಲ್ಲಿ ಎಷ್ಟೇ ನೋವಿದ್ರು ಸಂತೋಷ್ ಬಂದಿದ್ದಾನೆ ಅಂದರೆ ಆ ಕ್ಷಣ ನಮ್ಮ ನೋವನ್ನೆಲ್ಲ ಮರೆತು ಅವನ ಜೊತೆ ನಾವು ಬೆರೀತಾ ಇದ್ವಿ. ಅಷ್ಟೊಂದು ಅವಿರಾಮ ಸಂಬಂಧ ನಮಗೆ. ನಮ್ಮನ್ನೆಲ್ಲ ಅಗಲು ಬಿಟ್ರು. ಜೊತೆಗೆ ಸಾಕಷ್ಟು ವರ್ಷಗಳಿಂದ ಕಾರಣಾಂತರಗಳಿಂದ ಇಲ್ಲಿ ವ್ಯವಸ್ಥೆ ನಿರ್ವಹಣೆ ಸರಿಯಾಗದೆ ಗುಟ್ಟಾಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಚೌಟ್ರಿನ ಅದು ಮರು ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಸಮರ್ಪಣೆ ಮಾಡಬೇಕು, ಅದರ ಜೀರ್ಣೋದ್ಧಾರ ಆಗಬೇಕು, ಅದಕ್ಕೆ ನೀವೆಲ್ಲ ಕೈ ಜೋಡಿಸ್ಬೇಕು ಅಂತೇಳಿ ಸಾಕಷ್ಟು ಬಾರಿ ನಮ್ಮನ್ನ ಕೇಳ್ತಾ ಇದ್ರು. ಇಷ್ಟೆಲ್ಲ ಮಾಡ್ತಾ ಇದೀಯಾ, ನಿಧಾನಕ್ಕೆ ಮಾಡೋಣ, ಏನಕ್ಕೆ ಇಷ್ಟ ಆತರ ಪಡ್ತೀಯಾ ನೀನು, ಸ್ವಲ್ಪ ನಿನ್ನ ವೈಯಕ್ತಿಕ ಜೀವನದ ಬಗ್ಗೆ ಗಮನ ಕೊಡು, ಒಂದಷ್ಟು ಸಂಪಾದನೆ ಮಾಡೋಂಥದ್ದು ನೋಡು, ಫ್ಯಾಮಿಲಿ ಕಡೆ ಗಮನ ಕೊಡು ಅಂತ ನಾನೊಂದು ಸಲ ಎರಡು ಸಲ ಹೆಚ್ಚಾಗಿ ಕಿವಿ ಮಾತು ಹೇಳಿದ್ರು ಸಹ, ಇಲ್ಲ ನಾನು ಇದನ್ನ ಮಾಡ್ಬಿಟ್ರೆ ಆಮೇಲೆ ಇನ್ನೇನು ಕೆಲಸ ಇರೋದಿಲ್ಲ, ಹೆಚ್ಚು ಗಮನನ ಫ್ಯಾಮಿಲಿಗೆ ಕೊಡೋಣ, ಹೆಚ್ಚು ಆಸಕ್ತಿಯಿಂದ ನಾವು ರಾಜಕಾರಣ ಮಾಡೋಂಥದ್ದು, ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿ ಮಾಡೋಂಥ ವಿಚಾರದಲ್ಲಿ ನಾನು ತೊಡಗಿಸ್ಕೊಂತೀನಿ ಅಂತೇಳಿ ಸಾಕಷ್ಟು ಬಾರಿ ಹೇಳ್ತಾ ಇದ್ದೆ. ಅದರಂತೆ ಕಳೆದ ವರ್ಷಕ್ಕಿಂತ ಹಿಂದೆ ಈ ಚೌಟ್ರಿ ಹಿಂಗಿರ್ಲಿಲ್ಲ. ಪ್ರತಿಯೊಂದು ಹಂತದಲ್ಲೂ ಸಹ ಈ ಚೌಟ್ರಿಗೆ ಈ ಇಲ್ಲಿರೋಂಥ ಗಲೀಜನ್ನ ಕ್ಲೀನ್ ಮಾಡೋಂಥದ್ದು, ಮತ್ತೆ ಏನೋ ಡೈನಿಂಗ್ ಹಾಲ್ ರೆಡಿ, ಊಟದ ಕೋಣೆಗಳನ್ನ ರೆಡಿ ಮಾಡೋಂಥದ್ದು, ಸುರಿಯುವಂಥದ್ದನ್ನೆಲ್ಲ ಚಾವಣಿ ನಿರ್ಮಾಣ ಮಾಡೋಂಥದ್ದು, ಇಲ್ಲೆಲ್ಲ ಮೇಲ್ಛಾವಣಿ ನಿರ್ಮಾಣ ಮಾಡೋಂಥದ್ದು, ಒಳಗಡೆ ಇದ್ದಂಥ ಟೈಲ್ಸ್ಗೆಲ್ಲ ಪಾಲಿಶ್ ಮಾಡಿ ಕಿಟಕಿ ಬಾಗಿಲು ರೆಡಿ ಮಾಡಿ ಒಂದು ಸಮಗ್ರವಾಗಿ ಎಲ್ಲ ರೀತಿ ಬಾತ್ರೂಮ್ ವ್ಯವಸ್ಥೆಗಳು, ವಾಶ್ರೂಮ್ಸು, ಅದಕ್ಕೆ ಗೀಸರ್ಸು, ಕರೆಂಟ್ ವ್ಯವಸ್ಥೆ ಇರಲಿಲ್ಲ. ತಾನು ತನ್ನ ಜೊತೆ ಇರೋಂಥ ಗ್ರಾಮಸ್ಥರು ಮತ್ತೆ ದಾನಿಗಳನ್ನ ಹಿಡ್ಕೊಂಡು ಅವರು ಕೈಲಾದಷ್ಟು ಮಾಡಿಕೊಂಡು ಸಂಪೂರ್ಣವಾಗಿ ಒಂದು ರೀತಿ ಸಾರ್ವಜನಿಕರ ಕೆಲಸ ದೇವ್ರ ಕೆಲಸ ಅಂತ ಮಾಡ್ತಾ ಇದ್ದಂತ ಪುಣ್ಯಾತ್ಮ. ಇದನ್ನೆಲ್ಲಾನು ಸಹ ಮಾಡಿ ಇನ್ನೊಂದಷ್ಟು ಕೆಲಸ ಮಾಡೋದು ಬಾಕಿ ಇರೋಂಥ ಹಂತದಲ್ಲಿ ಹೃದಯಾಘಾತದಿಂದ ನಮ್ಮನ್ನೆಲ್ಲ ಅಗಲಬಿಟ್ರು. ಆ ನೋವು ನಮಗೆ ಸದಾ ನಮ್ಮ ಉಸಿರಿರೋವರೆಗೂ ಸಹ ಅದು ನಮ್ಮನ್ನ ಅಷ್ಟೊಂದು ನಮಗೆ ನೋವಾಗ್ತದೆ ಅವ್ರು ಇಲ್ಲದೆ ಇರೋಂಥದ್ದು. ಆ ರೀತಿಯಾದಂಥ ಒಂದು ವ್ಯಕ್ತಿ ನಮಗೆ ಸಿಗೋಲ್ವೇನೋ, ನಮ್ಮನ್ನೆಲ್ಲ ಬಿಟ್ಟುಬಿಟ್ಟ, ನಮ್ಮನ್ನೆಲ್ಲ ನಾವೆಲ್ಲ ಒಬ್ಬಂಟಿ ಆದ್ವೇನೋ ಅಂತ ಅನ್ಸುತ್ತೆ ಒಂದೊಂದು ಸಂದರ್ಭದಲ್ಲಿ. ಅವ್ರ ಕುಟುಂಬನೂ ಸಹ ಯಾವ ರೀತಿ ತಡ್ಕೊಳ್ತಾರೆ ಆ ನೋವು ಅನ್ನೋದು ಸಹ ಕಷ್ಟ ಆಗ್ತದೆ. ಮೇಲಾಗಿ ಇಷ್ಟೊಂದು ಕೆಲಸ ಮಾಡ್ತಾವನಲ್ಲ, ಏನಕ್ಕೆ ಇಷ್ಟೊಂದು ಸಮಯ ಕೊಡ್ತೀಯಾ ಅಂತ ಎಷ್ಟೆಲ್ಲ ನಾವು ಹೇಳಿದ್ರು ಸಹ ಅವನೊಂದು ಕಮಿಟ್ಮೆಂಟ್ ಇತ್ತು, ಜನಕ್ಕೆ ಮಾಡಬೇಕು, ಸಮಾಜಕ್ಕೆ ಮಾಡಬೇಕು ಅಂತೇಳಿ. ನಾವೆಲ್ಲನೂ ಸಹ ಒಂದೇ ಜೊತೆಯಲ್ಲಿ ಪ್ರಯಾಣ ಮಾಡಿದಂಥವ್ರು. ಅವನ ಕೆಲಸ ನಾನು ಅನ್ಕೊಳ್ತಾ ಇದ್ದೆ, ನಾವೆಲ್ಲ ಕೈ ಜೋಡಿಸ್ಬೇಕು, ಇಲ್ಲಿ ಮಾಡಬೇಕು ಅಂತೇಳಿ. ಆ ದೇವ್ರ ಇಚ್ಛೆ, ಆ ಬಾಕಿ ಇರೋಂಥ ಕೆಲಸಗಳನ್ನ ಈಗಾಗಲೇ ಕಾಂಪೌಂಡ್ ನಿರ್ಮಾಣ ಮಾಡೋಂಥದ್ದು, ಮುಂದೆ ಆರ್ಚ್ ಮಾಡೋಂಥದ್ದು, ಏನೋ ಕಿಟಕಿ ಬಾಗಿಲು ಸಣ್ಣ ಪುಟ್ಟ ಕೆಲಸಗಳೇನಿತ್ತು ಎಲ್ಲನೂ ಸಹ ಅವ್ರು ಮಾಡಿದ್ರು. ನಾವು ಅಳದುಳಿದ ಕೆಲಸಗಳನ್ನ ಸಹ ಸಂಪೂರ್ಣವಾಗಿ ಮಾಡಿ ಇಲ್ಲಿ ಬಡವರು ಆರ್ಥಿಕವಾದಂಥ ವ್ಯವಸ್ಥೆ ಇಲ್ಲದೆ ಇರೋಂಥವ್ರು ಮದುವೆಗಳು ಮಾಡ್ಕೊಳ್ಳೋದಕ್ಕೆ, ನಾಮಕರಣ ಮಾಡ್ಕೊಳ್ಳೋದಕ್ಕೆ, ಇಲ್ಲ ಸಣ್ಣ ಪುಟ್ಟ ಅವರ ದೇವತಾ ಕಾರ್ಯಗಳು ಮಾಡ್ಕೊಳ್ಳೋದಕ್ಕೆ ಈ ಒಂದು ಗುಟ್ಟಾಂಜನೇಯ ಸ್ವಾಮಿ ಚೌಟ್ರಿನ ಒಂದು ಸಮರ್ಪಣೆ ಮಾಡಬೇಕು ಅನ್ನೋಂಥದ್ದು ಅವನ ಕನಸಾಗಿತ್ತು ಸಾರ್ವಜನಿಕರಿಗೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿನ ಪಾತ್ರೆ ಸಾಮಾನು ವ್ಯವಸ್ಥೆ ಇರೋಂಥದ್ದು ಇರ್ಬೋದು, ಮತ್ತೆ ಇನ್ನು ಉಳಿಕೆ ಕೆಲಸ ಏನಾಗಬೇಕಿದ್ರೆ ಅದೆಲ್ಲನೂ ಸಹ ಈಗ ಸಂಪೂರ್ಣವಾಗಿ ರೆಡಿ ಇದೆ.
ಒಂದೇ ಒಂದು ಕೊರತೆ ಇತ್ತು, ಪಾತ್ರೆ ಸಾಮಾನು. ಇನ್ನು ಸಣ್ಣ ಪುಟ್ಟ ಇನ್ನೇನಿದ್ರು ಸಹ ಅದನ್ನು ಮುಗಿಸಿ ಈಗ ಮದುವೆ ಕೆಲಸ ಶುಭ ಕಾರ್ಯಗಳು ಸಹ ಅವರು ಹಾಕೊಟ್ಟಂಥ ದಾರಿಲಿ ನಾವೆಲ್ಲ ನಡ್ಕೊಂಡು ಹೋಗುವಂಥದ್ದು, ಇದನ್ನು ನಿರ್ವಹಣೆ ಮಾಡೋಂಥದ್ದು ಎಲ್ಲನೂ ಸಹ ಆಗಬೇಕು. ಹಂಗಾಗಿ ಎಲ್ಲರೂ ಸಹ ಇದಕ್ಕೆ ಸಹಕಾರ ಕೊಡಬೇಕು. ಎಲ್ಲರೂ ಸಹ ಸ್ಪಂದಿಸಿ ಅವರ ಆಸೆ ಕನಸು ಏನಿತ್ತು, ಬಡವರ ಕಲ್ಯಾಣ, ಸಮಾಜದ ಕಲ್ಯಾಣ, ಪ್ರಕೃತಿ ಗಿಡ ಮರ ಬೆಳೆಸಬೇಕು, ಪ್ರಕೃತಿಲಿ ಗಿಡ ಮರದ ಜೊತೆಗೆ ಪ್ರಾಣಿ ಪಕ್ಷಿಗಳು, ಜೀವರಾಶಿಗಳೆಲ್ಲ ಚೆನ್ನಾಗಿ ಇರಬೇಕು ನಮ್ಮಗಳ ಜೊತೆ, ಅವುಗಳನ್ನು ಸಹ ನಾವು ಕಾಪಾಡ್ಕೊಬೇಕು ಅಂತದ್ದು ಅವರ ಉದ್ದೇಶ ಆಗಿತ್ತು. ಆ ನಿಟ್ಟಿನಲ್ಲಿ ಅವರ ಏನು ಆದರ್ಶಗಳಿದ್ವು, ಅವ್ರ ಗುಣಗಳನ್ನ ನಾವು ಸಹ ಅಳವಡಿಸ್ಕೊಂಡು ಪ್ರಕೃತಿಗೆ ಹತ್ತಿರವಾಗಿ ನಮ್ಮ ಜೊತೆ ಇರೋಂಥವ್ರಿಗೆ ಬಹಳ ಪರಿಸರ ಸ್ನೇಹಿಯಾಗಿ ಮುಂದೆ ಹೋಗುವಂಥದ್ದು ನಮ್ಮ ಜವಾಬ್ದಾರಿ ಆಗಿರ್ತದೆ. ಆ ನಿಟ್ಟಿನಲ್ಲಿ ಈ ಒಂದು ಮಹತ್ ಕಾರ್ಯ ಇನ್ನು ಮುಂದೆ ಸಾರ್ವಜನಿಕರಿಗೆ ಸಮರ್ಪಣೆ ಆಗಲಿ, ಇಲ್ಲಿನ ವ್ಯವಸ್ಥೆಗಳನ್ನೆಲ್ಲನೂ ಸಹ ಬಳಸ್ಕೊಂಡು ಬಡವರೆಲ್ಲರೂ ಸಹ ಇಲ್ಲಿ ಮದುವೆಗಳು ಮಾಡಿಕೊಂಡು ಮನುಕೂಲ ಅನುಕೂಲ ಹುಟ್ಟುವಂಥ ಸ್ಥಿತಿಲಿ ಈ ಒಂದು ಧಾರ್ಮಿಕ ಕ್ಷೇತ್ರ ಉಪಯೋಗ ಬರಲಿ ಅಂತೇಳಿ ನಾನು ಭಾವಿಸ್ತಾ ಇದ್ದೀವಿ. ಈಗ ಇದನ್ನ ನಿರ್ವಹಣೆ ಮಾಡೋಂಥದ್ದು ಸಹ ಈಗ ಸ್ವಲ್ಪ ಖರ್ಚು ವೆಚ್ಚಗಳಿರೋದ್ರಿಂದ ಈಗ ಎಲ್ಲ ವ್ಯವಸ್ಥೆನೂ ಇಲ್ಲೇ ಇದೆ. ಅವ್ರು ಯಾರು ಏನು ತಗೊಂಬಂದು ಇಲ್ಲಿ ಮಾಡೋಂಥದ್ದು ಏನೂ ಇರೋದಿಲ್ಲ. ಅದಕ್ಕೆ ಒಂದಷ್ಟು ಈಗ ಅವರ ಧರ್ಮಪತ್ನಿ ವರಮ್ಮನವರಿದ್ದಾರೆ, ಅದ್ರ ಜೊತೆಗೆ ಮುಖಂಡರೆಲ್ಲ ಸೇರಿ ಇದರ ಖರ್ಚು ವೆಚ್ಚಗಳು ನಿರ್ವಹಣೆ ಅದಕ್ಕೆಲ್ಲನೂ ಯೋಚನೆ ಮಾಡಿ ಒಂದು ಕಡಿಮೆ ದರದಲ್ಲಿ ಚೌಟ್ರಿ ಸಿಗೋಂಥ ನಿಟ್ಟಿನಲ್ಲಿ ಆಗಲಿ ಅನ್ನೋದು ನಮ್ಮ ಬೈಕೆ, ಸಂತೋಷ್ ಬೈಕೇನೂ ಹಂಗೆ ಇತ್ತು. ಹಂಗಾಗಿ ಇದನ್ನು ಮೇಂಟೈನ್ ಮಾಡೋದಕ್ಕೆ ಖರ್ಚು ವೆಚ್ಚ ಏನು ಬೇಕಾಗ್ತದೋ ಅದನ್ನು ತಗೊಳ್ಳೋಂಥದ್ದು ಆಗ್ತದೆ ಅಂತೇಳಿ ನನ್ನ ಮಾತು. ಇಲಾಖೆ ನಮ್ಮ ಮುಜರಾಯಿ ತಹಶೀಲ್ದಾರ್ ಇವ್ರಿಗೇನೆ ಬರ್ತದೆ. ಸೊ ಈಗಾಗಲೇ ತಹಶೀಲ್ದಾರ್ ಅವ್ರಿಗೂ ಸಹ ನಾವು ಈ ಚೌಟ್ರಿ ವಿಚಾರವಾಗಿ ಇಲ್ಲಿನ ಡೆವಲಪ್ಮೆಂಟ್ಸ್ ಬಗ್ಗೆ ಎಲ್ಲನೂ ಸಹ ನಾವು ಅಪ್ಡೇಟ್ ಮಾಡಿದ್ವಿ, ಅವ್ರಿಗೂ ಸಹ ಗೊತ್ತಿದೆ. ಈಗ ವರಲಕ್ಷ್ಮಿ ಅವರು ಸಹ ಈಗ ಸಾರ್ವಜನಿಕರ ಕೆಲಸಗಳಲ್ಲಿ ಹೆಚ್ಚಾಗಿ ತೊಡಗಿಸ್ಕೊಳ್ತಾ ಇರೋದ್ರಿಂದ ಸೊ ವರಲಕ್ಷ್ಮಿ ಅವರು ಸಂಬಂಧಪಟ್ಟ ತಹಶೀಲ್ದಾರ್ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ, ಯಾವ ರೀತಿ ಮಾಡೋಕ್ಕಾಗ್ತದೆ ಅಂತೇಳಿ. ಒಂದು ಜವಾಬ್ದಾರಿ ಮುಜರಾಯಿ ಇಲಾಖೆಯಿಂದ ತಗೊಂಡು ಅವ್ರ ಮುಂದಿನ ನಿರ್ವಹಣೆ ಮಾಡ್ಕೊಂಡು ಹೋಗ್ಲಿ ಅಂತೇಳಿ ನಾನು ಸಹ ಮಾತಾಡ್ತೀನಿ.
ಈ ಸಂದರ್ಭದಲ್ಲಿ ಆನೂರು ಗ್ರಾಮ ಪಂಚಾಯಿತಿ ಸದಸ್ಯೆ ವರಲಕ್ಷ್ಮಿ ಸಂತೋಷ್, ಲತಾ ದೇವರಾಜ್, ಪ್ರೇಮ ಆನಂದ್, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಗುಡಿಹಳ್ಳಿ ಚಂದ್ರು, ಮಳಮಾಚನಹಳ್ಳಿ ಎಸ್ಎಫ್ಎಸ್ಸಿಎಸ್ ಸ ನಿರ್ದೇಶಕ ಸಂತೋಷ್, ಮುಖಂಡರಾದ ಬೆಳ್ಳೂಟಿ ವೆಂಕಟೇಶ್, ಮುನಿಕೆಂಪಣ್ಣ, ಹಿತ್ತಲಹಳ್ಳಿ ಸುರೇಶ್, ಮುನಿರಾಜು, ಆನೂರು ದೇವರಾಜ್, ಮಳಮಾಚನಹಳ್ಳಿ ಮುನಿರಾಜು, ರಮೇಶ್, ಬೂದಾಳ ವರದರಾಜು, ದೊಡ್ಡ ದಾಸರಹಳ್ಳಿ ದೇವರಾಜ್, ತುಮ್ಮನಹಳ್ಳಿ ವೆಂಕಟೇಶ್, ಸುಗ್ಟೂರು ನಾಗೇಶ್, ಪ್ರಮೋದ್, ಯುವ ಕಾಂಗ್ರೆಸ್ ಸಮಿತಿ ಪದಾಧಿಕಾರಿಗಳಾದ ದರ್ಶನ್ ರಾಜ್, ರಾಕೇಶ್, ರವಿ ಸೇರಿದಂತೆ ಬೆಳ್ಳೂಟಿ ಗ್ರಾಮಸ್ಥರು ಹಾಗೂ ಇನ್ನು ಮುಂತಾದವರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಅವಾಗೆ ನೋಡಿ ನಾನು ಎಷ್ಟೋ ತೋರ್ತಾನ ನೋಡೋಣ ನೋಡೋಣ.
ಎಲ್ಲ ಇಂಥದ್ದು ಚೌಟ್ರಿಗಳವಲ್ಲ, ಅಷ್ಟು ನೀಟಾಗಿ, ಅಷ್ಟು ಕಂಫರ್ಟಬಲ್ ಆಗಿ ಯಾರು ಬೇರೆಯವ್ರೇ ಮಾಡಲ್ಲ.
ಯಾವ ಹೂವ ಇರೋದು ನನಗೆ ಬಾಗಿಲುಗಳೇ ಬೇಕು.
ಕಾಂಪ್ರಮೈಸ್ ಆಗೋದೇ ಇಲ್ಲ, ಕಾಂಪ್ರಮೈಸ್ ಆಗೋದೇ ಇಲ್ಲ. ಆಗಲ್ಲ ಅಂದ್ರೆ ಹೇಳ್ದಂಗೆ ಮಾಡೋದು.
ಎಲ್ಲ ಮಾಡಿಸಿ.